ಮೈಸೂರಿನ ವಕ್ಫ್ ಆಫೀಸರ್ ಏನಿದ್ದಾರೆ ಅವ್ರು ಕೂಡ ಒಂದಷ್ಟು ಪೋಸ್ಟ್ಗಳಲ್ಲಿ ಇದ್ದಾರೆ ಅನ್ನೋ ಮಾಹಿತಿ ಇದೆ.
ಹ್ಞೂ ಎಸ್, ಮೂರು ಕಡೆ ಕೂತವ್ರೆ, ಅಫಿಷಿಯಲಾಗಿ ಕೂತವ್ರೆ.
ಓಕೆ.
ಮೈಸೂರಿನಲ್ಲಿ ವಕ್ಫ್ ಆಫೀಸರ್, ಮಂಡ್ಯನಲ್ಲಿ ಮಂಡ್ಯ ವಕ್ಫ್ ಅಡ್ವೈಸರಿ ಕಮಿಟಿನಲ್ಲಿ ಅಡಿಷ್ನಲ್ ವಕ್ಫ್ ಆಫೀಸರ್, ಶ್ರೀರಂಗಪಟ್ಟಣದಲ್ಲಿ ಹಜರತ್ ಟಿಪ್ಪು ಸುಲ್ತಾನ್ ಶಹೀದ್ ವಕ್ಫ್ ಎಸ್ಟೇಟ್ನಲ್ಲಿ ಎಸ್ಟೇಟ್ ಆಫೀಸರ್.
ಹ್ಮ್ ಹ್ಮ್
ಬರೀಲಿಲ್ಲ, ಬರಿತೀವಿ ಇವಾಗ ಇವ್ರ ಮೇಲೇನೂ ಆ್ಯಕ್ಷನ್ಗೆ ಹೋಗಿ ಅಂತ.
ಹ್ಮ್
ಭಾಳ ಸ್ಪೆಸಿಫಿಕ್ ಆಗಿ ಸ್ವಲ್ಪ ಕೇಳಿ ಮೇಡಮ್. ನಾನು ಕೇಳೋದೇ ಹತ್ತನೇ ಕ್ಲಾಸ್ದು ಕ್ವಶನ್. ಉದಾಹರಣೆ ಕೊಡಬೇಕು ಅಂತ ಹೇಳಿದ್ರೆ ಇವ್ರು ಹನ್ನೆರಡನೇ ಕ್ಲಾಸ್ದು ಆನ್ಸರ್ ಕೊಡ್ತಾರೆ.
ಗೊತ್ತಾಯ್ತು.
ಇಂಟೆನ್ಷನಲಿ ಇದೆಲ್ಲ ಕಾಲ ಅವಕಾಶ ಹೋಗ್ಲಿ, ಸತ್ತೋಗ್ದ್ರೆ ಸತ್ತೋಗ್ಲಿ. ವಕ್ಫ್ ಮಿನಿಸ್ಟರ್ ಸಾಹೇಬ್ರೆ, ಇವ್ರದ್ದು ವರ್ಕ್ ಬರ್ಡನ್ ಕಡಿಮೆ ಮಾಡಿ. ಮೇಲ್ಗಡೆನವರು ಕೂರ್ಸವ್ರೆಲ್ಲ ಅಲ್ಲಿರೋದು ಪಾಯಿಂಟು.
ಕೂರ್ಸಿದಾರಲ್ಲ ಯಾರೋ ಒಬ್ರು, ಅದೇ ಅದನ್ನ ಅವ್ರು ಹೇಳ್ಬೇಕಲ್ಲ.
ಯಾಕೆ ಕೂಡ್ಸವ್ರೆ, ಅಲ್ಲಿ ಏನಿದೆ ಅಂತೇದು, ಇದೆಲ್ಲ ಇಂಟೆನ್ಷನ್ಸ್ ಇದು.
ಹಾ, ಹೌದು ಹೌದು.
ಅದೇ ನಾನಲ್ಲಿ ಹೇಳೋದು, ಯಾರೋ ಇದ್ದಾರೆ ಇಲ್ಲಿ, ಏನು ಇವ್ರದ್ದು ನಾಟಕ ಇದೆಲ್ಲ ನಾವು ನೋಡಿ ದಾಖಲೆ ತಗೊಂಡಿದ್ದೀವಿ.
ಹ್ಮ್.
ಡಿಫಾಲ್ಟು ಪೋಸ್ಟ್ ಮ್ಯಾನು ಪಕ್ಕದ ಆಫೀಸ್ದು ನೋಡ್ದಂಗೆ ಇವ್ರಿಗೆ ಕೊಟ್ಬಿಟ್ಟು ಹೋಗಿರ್ತಾರೆ. ನೀವೆಲ್ಲ ಓದಿರೋರು ಇಲ್ಲ ಮೇಡಮ್, ನೀವು ಆಫೀಸ್ನಲ್ಲಿ ಕೂತಿರೋರು ಅನ್ನಾಡಿಗಳು ಕೂತಿರೋದು, ನೀವು ಸರ್ಕಾರಿ ಸಂಬಳ ತಗೊಳ್ತಾ ಇಲ್ಲ ನೀವು. ಆ ಲೆಟ್ರನ್ನು ನೀವು ಅರ್ಧಾಗ್ಬಿಡ್ತೀರಿ. ನಮ್ಮ ವಕ್ಫ್ ಮಿನಿಸ್ಟರ್ ಸಾಹೇಬ್ರಿಗೆ ಪುನಃ ಪುನಃ ಇವ್ರಿಗೆ ಸದ್ಯಕ್ಕೆ ಟ್ರಾನ್ಸ್ಫರ್ ಮಾಡಿಬಿಟ್ರೆ ಒಳ್ಳೆಯದು, ಇದೆಲ್ಲ ಆಚೆ ಬರ್ತದೆ.